ಇವತ್ತಿನ ಈ ವಿಡಿಯೋದಲ್ಲಿ ಭಾರತ ಸರ್ಕಾರದಿಂದ 2.0 ಪಾನ್ ಕಾರ್ಡ್ ಅಂದರೆ ಅಪ್ಡೇಟ್ ಮಾಡಲಾಗಿದೆ. ಇದು ಅಪ್ಡೇಟ್ ಅಂದರೆ ನಿಮ್ಮದು ಪಾನ್ ಕಾರ್ಡ್, ಹಳೆ ಪಾನ್ ಕಾರ್ಡು 1.0 ಇಂದ 2.0ಗೆ ಕನ್ವರ್ಟ್ ಆಗಬೇಕು. ಇದಕ್ಕೆ ಯಾವ ರೀತಿ ಕನ್ವರ್ಟ್ ಮಾಡೋದು ಮತ್ತು ಯಾವ ರೀತಿ ಅಪ್ಲೈ ಮಾಡೋದು, ಯಾರಲ್ಲೆಲ್ಲ ಪಾನ್ ಕಾರ್ಡ್ ಇಲ್ಲ ಅವರು ಯಾವ ರೀತಿ ಹೊಸ ಪಾನ್ ಕಾರ್ಡ್ಗೆ ಅಪ್ಲೈ ಮಾಡೋದು, ಅದು ಫ್ರೀಯಾಗಿ ಅಪ್ಲೈ ಮಾಡ್ಬೋದು, ನಿಮಗೆ ಇನ್ಸ್ಟೆಂಟ್ ಪಾನ್ ಕಾರ್ಡು ತೆಗಿಬೋದು. ಓಕೆ ಫ್ರೆಂಡ್ಸ್, ಎಲ್ಲ ಈ ವಿವರಗಳು ಈ ವಿಡಿಯೋದಲ್ಲಿ ಹೇಳಿಕೊಡ್ತೀನಿ. ಓಕೆ, ವಿಡಿಯೋ ಫುಲ್ ನೋಡಬೇಕು, ವಿಡಿಯೋ ಸ್ಕಿಪ್ ಮಾಡಬಾರ್ದು. ಹಾಗೆ ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬೋದು, ಹಾಗೆ ಫ್ರೆಂಡ್ಸ್ಗಳಿಗೆ ವಿಡಿಯೋ ಶೇರ್ ಮಾಡ್ಬೋದು. ಓಕೆ, ನಿಮಗೆ ಲಿಂಕ್ ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡ್ತೀನಿ, ಅಲ್ಲಿ ನೀವು ಇದರಲ್ಲಿ ಜಾಯ್ನ್ ಆಗ್ಬೋದು. ಓಕೆ, ಲಿಂಕನ್ನು ಓಪನ್ ಮಾಡಿದ ಮೇಲೆ ಈ ಥರದ ಪೇಜ್ ಓಪನ್ ಆಗುತ್ತೆ. ಮೊದಲು ನಿಮ್ಮ ಇಲ್ಲಿ apply for new PAN card ಅಂತ ಇದೆ. ಇದರಲ್ಲಿ ನಿಮ್ಮದು ಇಂಡಿಯನ್ ಸಿಟಿಸನು ಮತ್ತು NRI citizen ಇಬ್ಬರು ಇದರಲ್ಲಿ ಅಪ್ಲೈ ಮಾಡ್ಬೋದು. ಸೆಕೆಂಡು ರಿಕ್ವೈರ್ಮೆಂಟ್ ಅಂದರೆ ನೀವು ಆಲ್ರೆಡಿ ಅಪ್ಲೈ ಮಾಡಿದ್ರ ಅಂದರೆ ಫಾರಮ್ ಇದೆಯಲ್ಲ, ಅದರಲ್ಲಿ ಯಾವುದಾದ್ರೂ ಕರೆಕ್ಷನ್ ಇದ್ದರೆ ಅದನ್ನು ರೀಜನ್ರೇಟ್ ಮಾಡ್ಬೋದು. ಓಕೆ, ಮೂರನೆಯದು ನಿಮ್ಮದು ಡಾಕ್ಯುಮೆಂಟು ಅಂದರೆ ಉಂಟಲ್ಲ, ಆಫ್ಲೈನಿಂದ ನೀವು ಪಾನ್ ಕಾರ್ಡ್ ಬುಕ್ಕಿಂಗ್ ಮಾಡಬೇಕಂತ ಇದ್ದರೆ ನಿಮಗೆ ಇಲ್ಲಿ ಇದನ್ನು ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇದು ಫಾರಮ್ ಡೌನ್ಲೋಡ್ ಆಗುತ್ತೆ. ಆ ಫಾರಮನ್ನು ನೀವು ಕಾಪಿಯನ್ನು ತೆಗೆದು ಅದನ್ನು ಫಿಲ್ ಮಾಡಿ ಹತ್ತಿರದ ನಿಮ್ಮ ಪಾನ್ ಕಾರ್ಡ್ ಆಫೀಸಲ್ಲಿ ಸಬ್ಮಿಟ್ ಮಾಡಿ ನೀವು ಅಲ್ಲಿ ನಿಮ್ಮ ಹೊಸ ಪಾನ್ ಕಾರ್ಡನ್ನು ಪಡೆದುಕೊಳ್ಬೋದು. ಆದರೆ ಒಂದು ಮುಖ್ಯ ಸೂಚನೆ ಫ್ರೆಂಡ್ಸು, ನಿಮ್ಮಲ್ಲಿ ಒಂದು ವೇಳೆ ಒಂದು ಪಾನ್ ಕಾರ್ಡ್ ಇದ್ದರೆ ಇನ್ನೊಂದು ಪಾನ್ ಕಾರ್ಡ್ ಇನ್ಸ್ಟೆಂಟ್ ಪಾನ್ ಕಾರ್ಡ್ಗೆ ಅಪ್ಲೈ ಮಾಡಬಾರ್ದು. ಯಾಕೆಂದರೆ ಹಾಗೆ ನಿಮ್ಮ ಕೈಯಲ್ಲಿ ಒಂದರಿಂದ ಎರಡು ಪಾನ್ ಕಾರ್ಡ್ ಅಪ್ಲೈ ಮಾಡಿದರೆ ನಿಮಗೆ ಒಂದು 10,000 ದಂಡ ವಿಧಿಸಲಾಗುತ್ತದೆ. ಓಕೆ, ಹಾಗೆ ನಿಮ್ಮ ಪಾನ್ ಕಾರ್ಡು ನಿಮ್ಮ ಅಂದರೆ ಆಧಾರ್ ಕಾರ್ಡಲ್ಲಿ ಲಿಂಕ್ ಆಗಿಲ್ಲ ಅಂದರೆ ನೀವು 500 ರೂಪಾಯಿ ಕೊಟ್ಟು ಇಲ್ಲೇ ಆನ್ಲೈನಲ್ಲಿ ನೀವು ಉಂಟಲ್ಲ ಬುಕ್ಕಿಂಗ್ ಮಾಡ್ಬೋದು. ಓಕೆ, ಮೊದಲು ನೀವು ಹೊಸ ಪಾನ್ ಕಾರ್ಡಿಗೆ ಬುಕ್ಕಿಂಗ್ ಮಾಡೋದು ಹೇಗೆ ಅಂತ ಹೇಳಿಕೊಡ್ತೀನಿ. ಅದಕ್ಕೆ ನೀವು ಫಸ್ಟ್ ಒನ್ನನ್ನು ಕ್ಲಿಕ್ ಮಾಡಬೇಕು. Apply for new PAN card ಅಂತ ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಿಮ್ಮ ಎದುರುಗಡೆ ಒಂದು ಹೊಸ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಓಕೆ, ಇಲ್ಲಿ ನೀವು ಕೆಳಗಡೆ ಕಂಪ್ಲೀಟಾಗಿ ಸ್ಕ್ರೋಲ್ ಮಾಡಬೇಕು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಎಲ್ಲನೂ ಕೊಟ್ಟಿದ್ದಾರೆ, ಎಲ್ಲನೂ ನೀವು ಕರೆಕ್ಟಾಗಿ ರೀಡ್ ಮಾಡಬೇಕು. ಓಕೆ, ರೀಡ್ ಮಾಡಿದ್ಮೇಲೆ ಇಲ್ಲಿ ನೀವು ಕೆಳಗೆ ನೋಡ್ಬೋದು ಸ್ಟೇಟಸ್ ಫಾರ್ ಅಪ್ಲಿಕೇಶನ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು ಉಂಟಲ್ಲ ಸೆಲೆಕ್ಟ್ ಮಾಡಬೇಕು, ಇಂಡಿವಿಜುವಲ್ ಅಂತಲೇ ಸೆಲೆಕ್ಟ್ ಮಾಡಬೇಕು. ಓಕೆ, ಸೆಲೆಕ್ಟ್ ಮಾಡಿದ್ಮೇಲೆ ಇಲ್ಲಿ ನೀವು ಫಿಸಿಕಲ್ ಪಾನ್ ಕಾರ್ಡ್, ಇಲ್ಲಿ ಬೋತ್ ಫಿಸಿಕಲ್ ಪಾನ್ ಕಾರ್ಡ್ ಅಂತ ಇದೆ ಮೇಲೆ ಫಸ್ಟ್ ಒಂದು ಸೆಲೆಕ್ಟ್ ಮಾಡಿದರೆ ನಿಮಗೆ ಪ್ರಿಂಟ್ ಆಗಿ ಪಾನ್ ಕಾರ್ಡ್ ಬರುತ್ತೆ. Second one instant PAN card. Okay, ಆದರೆ ನೀವು ನಿಮ್ಮ ಹೊಸ ಪಾನ್ ಕಾರ್ಡ್ ಪಡೆಯಲು ನಿಮ್ಮದು ಪ್ರಿಂಟಿಂಗ್ ಪಾನ್ ಕಾರ್ಡ್ ಬೇಕಾದ್ರೆ ನೀವು ಫಸ್ಟ್ ಒನ್ ಸೆಲೆಕ್ಟ್ ಮಾಡಬೇಕು. ಓಕೆ, ಸೆಲೆಕ್ಟ್ ಮಾಡಿದ್ಮೇಲೆ ನೀವು ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಓಕೆ, ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಈ ಸೆಕೆಂಡ್ ಪೇಜ್ಗೆ ಇಲ್ಲಿ ಡಿಲೇಟ್ ಆಗುತ್ತೆ. ಇಲ್ಲಿ ನೀವು ಓಕೆ ಕೊಡ್ಬೋದು. ಇಲ್ಲಿ ನಿಮಗೆ ಒಂದು ಟೋಕನ್ ನಂಬರ್ ಸಿಗುತ್ತೆ, ಇದನ್ನು ಟೋಕನ್ ನಂಬರ್ನ ಕಾಪಿ ಮಾಡ್ಬೋದು. ಓಕೆ, ನಂತರ ನಿಮ್ಮ ಇಲ್ಲಿ ಹೆಸರು ಸೆಲೆಕ್ಟ್ ನೇಮ್ ಅಂತ ಇದೆ, ಇಲ್ಲಿ ನಿಮ್ಮ ಹೆಸರನ್ನು ಫಿಲ್ ಮಾಡಬೇಕು. ಹೆಸರನ್ನು ಫಿಲ್ ಮಾಡಿದ್ರೆ SMT Shri ಕುಮಾರಿ, ಹಾಗೆ ಮೇಲ್ ಆರ್ ಫಿಮೇಲ್ ಇರ್ತಾರಲ್ಲ ಆ ಥರ. ಓಕೆ, ನಾನು ಶ್ರೀ ಅಂತ ಸೆಲೆಕ್ಟ್ ಮಾಡಿದೆ. ಓಕೆ, ನಂತರ ಇಲ್ಲಿ ನಿಮ್ಮ ಮೂರು ಹೆಸರಿದ್ರೆ ನೀವು ಇಲ್ಲಿ ಮೂರನ್ನು ಫಿಲ್ ಮಾಡಬೇಕು. Last name, first name, middle name ಇದೆ. ನಿಮ್ಮ ಇಲ್ಲಿ ಸಿಂಗಲ್ ನೇಮ್ ಅಂದರೆ ನೀವು ಲಾಸ್ಟ್ ನೇಮ್ ಅಲ್ಲಿ ಮಾತ್ರ ನಿಮ್ಮ ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡ್ಬೋದು. ಓಕೆ, ಹಾಗೆ ನಿಮ್ಮ ಮೂರು ಹೆಸರಿದ್ರೆ ಮೂರಲ್ಲೂ ಮೆನ್ಷನ್ ಮಾಡ್ಬೋದು. ನಂತರ ನೇಮ್ ಆಸ್ ಪಾನ್ ಕಾರ್ಡ್ ಅಂತ ಇಲ್ಲಿದೆ, ನೇಮ್ ಆಸ್ ಕಾರ್ಡ್ ಅಂತ ಇದೆ.
ಇಲ್ಲಿ ನೀವು ಪಾನ್ ಕಾರ್ಡಲ್ಲಿ ಯಾವ ಹೆಸರನ್ನು ಫಿಲ್ ಮಾಡಬೇಕು ಅದನ್ನು ಕರೆಕ್ಟಾಗಿ ಟೈಪ್ ಮಾಡಬೇಕು. ಅಂದರೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ನಿಮ್ಮ ಹೆಸರಿದೆ ಅದೇ ಥರ ನೀವು ಇಲ್ಲಿ ಟೈಪ್ ಮಾಡಬೇಕು. ಓಕೆ, ನಂತರ ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಬೇಕು. ಇಲ್ಲಿ ನೀವು have you been any ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು ಉಂಟಲ್ಲ have you been known by any other name. Okay, ಇಲ್ಲಿ ನೀವು ನೋ ಅಂತ ಕ್ಲಿಕ್ ಮಾಡ್ಬೋದು. ಓಕೆ, ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೀವು ಮೇಲ್ ಆಲ್ರೆಡಿ ಸೆಲೆಕ್ಟ್ ಆಗುತ್ತೆ ಆಟೋಮೆಟಿಕ್ ಆಗಿ. ನಂತರ ನಿಮ್ಮ ಇಲ್ಲಿ ಡೇಟ್ ಆಫ್ ಬರ್ತನ್ನು ಫಿಲ್ ಮಾಡಬೇಕು. ಓಕೆ, ನಂತರ ಇಲ್ಲಿ ಸೆಲೆಕ್ಟ್ ಮಾಡಿ ನಿಮ್ಮ ಅಡ್ರೆಸ್ಸನ್ನು ಫಿಲ್ ಮಾಡಬೇಕು. ಓಕೆ, ಅಡ್ರೆಸ್ಸಲ್ಲಿ ಇಲ್ಲಿ ಸೆಲೆಕ್ಟ್ ಮಾಡಿದ್ಮೇಲೆ ನಿಮ್ಮದು ರೆಸಿಡೆನ್ಸಿ ಇದನ್ನು ಸೆಲೆಕ್ಟ್ ಮಾಡಬೇಕು. ಓಕೆ, ಇಲ್ಲಿ ರೆಸಿಡೆನ್ಸ್ ಸ್ಟೇಟಸ್ ಇದೆಯಲ್ಲ ಇದನ್ನು ಸೆಲೆಕ್ಟ್ ಮಾಡಿ ನಿಮ್ಮದು ಯಾವ ಡಿಸ್ಟಿಕ್ ಅಂದರೆ ನಿಮ್ಮದು ಯಾವ ಸ್ಟೇಟ್ ಇದೆ, ಕರ್ನಾಟಕವಾ ಯಾವುದು ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ಎಲ್ಲನೂ ಕೊಟ್ಟಿದ್ದಾರೆ, ಎಲ್ಲನೂ ಮೆನ್ಷನ್ ಮಾಡಿದ್ದಾರೆ. ನಾನು ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ತೀನಿ. ಓಕೆ, ನಂತರ ನಿಮ್ಮದು ಆಫೀಸ್ ಸ್ಟೇಟಸ್ ಇಲ್ಲಿ ಕೇಳಿದ್ದಾರೆ. ಇಲ್ಲಿ ನೀವು ನಿಮ್ಮ ಅಂದರೆ ನಿಮಗೆ ಹತ್ತಿರದ್ದು ಅಂದರೆ ನೀವು ಎಲ್ಲಿ ನಿಮಗೆ ಆ ಪಾನ್ ಕಾರ್ಡು ರಿಸೀವ್ ಆಗಬೇಕು ಆ ಜಾಗದ ಹೆಸರು ಅಂದರೆ ನಿಮ್ಮ ಕರ್ನಾಟಕ, ನಿಮ್ಮ ಸ್ಟೇಟ್ ಹೆಸರನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿದ್ಮೇಲೆ ಕೆಳಗೆ ಸ್ಕ್ರೋಲ್ ಮಾಡಬೇಕು. ಕೆಳಗೆ ಸ್ಕ್ರೋಲ್ ಮಾಡಿದ್ಮೇಲೆ ನಿಮ್ಮ ಆಧಾರ ಕಾರ್ಡ್ ನಂಬರ್ ಇದೆಯಲ್ಲ ಅದನ್ನು ಇಲ್ಲಿ ಫಿಲ್ ಮಾಡಬೇಕು, ಕರೆಕ್ಟಾಗಿ ಫಿಲ್ ಮಾಡಬೇಕು. ಓಕೆ, ನಂತರ ಇಲ್ಲಿ ಎನ್ರೋಲ್ಮೆಂಟ್ ID ಅಂತ ಇದೆ, ಅದನ್ನೇ ನಿಮ್ಮ ಆಧಾರ ಕಾರ್ಡಲ್ಲಿ ಎನ್ರೋಲ್ಮೆಂಟ್ ID ಇರುತ್ತೆ, ಅದನ್ನು ಇಲ್ಲಿ ಫಿಲ್ ಮಾಡಬೇಕು. ನಂತರ ನಿಮ್ಮದು ಆ್ಯಸ್ ಪರ್ ನಿಮ್ಮದು ಆಧಾರ ಕಾರ್ಡಲ್ಲಿ ಯಾವ ರೀತಿ ನಿಮ್ಮ ಹೆಸರಿದೆ ಅದನ್ನು ಇಲ್ಲಿ ಟೈಪ್ ಮಾಡಬೇಕು. ಓಕೆ, ಟೈಪ್ ಮಾಡಿದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಅಂತ ಕೊಡಬೇಕು. ನಂತರ ಪ್ರೊಸೀಜರ್ ಈಸಿಯಾಗಿ ನೀವು ಅಪ್ಲೈ ಮಾಡ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ಗೈಡ್ ಮಾಡ್ತೀನಿ. ಓಕೆ, ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಬಾಯ್ ಬಾಯ್.